Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ 9164448762, ಶ್ರೀನಿವಾಸ 9448.
ಜೈ ಶ್ರೀರಾಮ್, ಜೈ ಶ್ರೀರಾಮ್. नरेंद्र मोदी जी के, नरेंद्र मोदी जी के, ಮೋದಿ.
కూనా కూనా.
ಹಾಂ, ಸರಿ.
తిరిగి పెట్టుకో అట్లా అట్లా.
ಯಾರು ಕೇಳಿದ್ರು ಅಂತ ನೋಡ್ತಾರೆ.
ನಾನು ಮಾಡಿದ್ರೇನಪ್ಪ?
Okay, ready.
ಇದೇ ತಿಂಗಳು 22ನೇ ತಾರೀಕು, 500 ವರ್ಷಗಳಿಂದ ಇಡೀ ಪ್ರಪಂಚದ ಎಲ್ಲ ರಾಮ ಭಕ್ತರು ಏನು ಆತುರದಿಂದ ಕಾಯ್ತಾ ಇದ್ರಿ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಬೇಕು, ಅದು ಜನರಿಗೆ ಲೋಕಾರ್ಪಣೆ ಆಗಬೇಕು ಅಂತೇಳಿ ಕಾಯ್ತಾ ಇದ್ರಿ. ಅದಕ್ಕೆ ನಮ್ಮ ದಿನ ಹತ್ರ ಬಂದಿದೆ. ಅದಕ್ಕೋಸ್ಕರ ಏನು ಈ ತಿಂಗಳು 22ನೇ ತಾರೀಕು ಉದ್ಘಾಟನೆ ಇದೆ.
ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನೆಲ್ಲ ನಮ್ಮ ರಾಮ ಭಕ್ತರು ಎಲ್ಲ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು, ಪೇಂಟಿಂಗ್ ಮಾಡಬೇಕು ಅಂತೇಳಿ ನಮಗೆಲ್ಲ ಆದೇಶ ಕೊಟ್ಟಿರೋದ್ರಿಂದ ಎಲ್ಲ ರಾಮ ಭಕ್ತರು, ದೇಶದ ಪ್ರಜೆಗಳು ಒಟ್ಟಾಗಿ ಶ್ರೀರಾಮಚಂದ್ರರ ಏನು ಪ್ರತಿಷ್ಠಾಪನೆ ಇದೆ ಆ ದಿನಕ್ಕೆ ಸಜ್ಜಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ ನಾವು. ಇಡೀ ದೇಶದ ಜನ, ಪ್ರಪಂಚದ ಜನ ಯಾವ ರೀತಿ ಯುಗಾದಿ ದೀಪಾವಳಿ ಆಚರಿಸ್ತೀರೋ ಅದೇ ರೀತಿಯಲ್ಲಿ ಶ್ರೀರಾಮನ ಮೂರ್ತಿಯ ಪ್ರತಿಷ್ಠಾಪನೆ ದಿನಕ್ಕೋಸ್ಕರ ನಾವು ಕಾತರದಿಂದ ಕಾಯ್ಕೊಂಡು ಈ ದಿನ ನಾವು ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಮುಳಬಾಗಿಲು ಇರ್ಬೋದು, ಕೋಲಾರ ಇರ್ಬೋದು, ಈ ಭಾಗದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ನಾವು ಇವತ್ತು ಬೆಳಗ್ಗೆಯಿಂದನೂ ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಚಿಂತಾಮಣಿ ಭಾಗದ ಮುಖಂಡರುಗಳಾದಂಥ ವೇಣುಗೋಪಾಲ್ರವರು, ನಮ್ಮ ಶಿಡ್ಲಘಟ್ಟದ ಭಾಗದ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರಾದಂಥ ಸೀಕಲ್ ರಾಮಚಂದ್ರ ಗೌಡರು, ಅವ್ರ ಜೊತೆಯಲ್ಲಿ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿಕೊಂಡು ಒಗ್ಗಟ್ಟಾಗಿ ಇವತ್ತೇನು ನಾವು ಸ್ವಚ್ಛತೆ ಕಾರ್ಯಕ್ರಮ ನಂಬ್ಕೊಂಡಿದ್ದೀರಿ. ಇದಕ್ಕೆ ಪ್ರತಿಯೊಬ್ಬರೂ ಆ ಕಾಂಗ್ರೆಸ್ಸರನ್ನು ಯೋಚನೆ ಮಾಡ್ತಾವ್ರೆ, ಏನಪ್ಪ ಇವ್ರು ಯಾವಾಗೂ ದೇವರು ದೇವರು ಅಂತ ಇರ್ತಾರೆ, ನಾವು ಹೊಸ್ದಾಗಿ ದೇವರು ಅಂತ ಹೇಳಕ್ಕೆ ಹೋದರೆ ಯಾರೂ ನಂಬಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೂ ಡೌಟ್ ಬಂದ್ಬಿಟ್ಟಿದೆ. ಹೊಸ್ದಾಗಿ ರಾಮ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದಾರೆ, ಅವ್ರು ಏನೇ ಹೇಳಿದ್ರೂ ಅದೇನೋ ಹೇಳ್ತಾರಲ್ಲ, ಅದೇನೋ ಬಾಯಲ್ಲೇನೋ ಇದು ಬಂತಂತ. ಆ ಲೆಕ್ಕಾಚಾರದಲ್ಲಿ ಇವತ್ತು ನಾವೇನು ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಮತ್ತು ನಮ್ಮ ರಾಮ ಭಕ್ತರು ಏನಿದ್ದೀರಿ, ಮೊದಲಿಂದನೂ ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂಗಳು, ನಮ್ಮ ದೇಶದವರು ಎಲ್ಲ ರಾಮ ದೇವರು ಅನ್ನೋ ಲೆಕ್ಕಾಚಾರದಲ್ಲಿ, ಕಷ್ಟ ಸುಖ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವ್ರ ಹತ್ರ ನಾವು ಮೊರೆ ಹೋಗ್ತೀವಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವ್ರ ಮಗನ ಎಲೆಕ್ಷನ್ನಲ್ಲಿ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೊಸ್ದಾಗಿ ರಾಮ ಅಂತ ಹೇಳ್ಬಿಟ್ಟು ನಾನು ಅಯೋಧ್ಯೆಗೆ ಹೋಗ್ತೀನಿ ಅಂತ ಏನೋ ಹೇಳಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ರಾಮ ಮಂದಿರಕ್ಕೆ ನಾನು ದೇಣಿಗೆ ಕೊಡಲ್ಲ, ನಂದೇನು ದಾನ ಇರಲ್ಲ, ಏನು ರಾಮನ್ ನಾನ್ ವೆಜ್ ತಿಂದ್ಬಿಟ್ಟು ಬರಬೇಡ ಅಂತ ಹೇಳೋಣ, ನನಗಿಷ್ಟ ಮೀನು ತಿಂದ್ಬಿಟ್ಟು ಹೋಗಿದ್ದೀನಿ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಏನೇನು ಅನುಭವಿಸಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೂ ನಿಮಗೂ ಎಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವರು ಧರ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಇವತ್ತು ಮುಸ್ಲಿಮ್ಸ್ ಬಾಂಧವರು ಅಯೋಧ್ಯೆ ರಾಮ ಮಂದಿರ ಕಟ್ಟೋದಕ್ಕೋಸ್ಕರ ಎಷ್ಟೋ ಜನ ಸಹಾಯವನ್ನು ಮಾಡಿದ್ದಾರೆ. ಎಷ್ಟೋ ಜನ ಅಯೋಧ್ಯೆ ರಾಮನ ದರ್ಶನಕ್ಕೋಸ್ಕರ ಹೆಣ್ಮಕ್ಳು ಸಮೇತ ಇವತ್ತು ಪಾದಯಾತ್ರೆಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚನೇ ಉಳಿಬೇಕಂದ್ರೆ ಅದು ಭಗವಂತನ ಆಶೀರ್ವಾದ ಇದ್ರೇ, ಅವರ ಆಶೀರ್ವಾದ ಇದ್ರೇ ನಾವೆಲ್ಲ ಆರೋಗ್ಯವಾಗಿರೋಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಅವರು ಏನು ರಾಮ ಮಂದಿರ ವಿಷಯದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಅವರ ಅಂತ್ಯಕಾಲ ಹತ್ತಿರ ಬಂದಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನು ಏನು ನಮ್ಮ ಇತ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಹತ್ತು ಕಡೆಯಿಂದ ಬಂಗಾರ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಂಥ ರಾಹುಲ್ ಗಾಂಧಿ ಅವರು ಇವತ್ತು ನ್ಯಾಯಕ್ಕಾಗಿ ಹೋರಾಟ ಅಂತ ಹೇಳ್ಬಿಟ್ಟು ಏನೋ ಪಾದಯಾತ್ರೆಯನ್ನು ಶುರು ಮಾಡಿದಾರಂತೆ. ಕಳೆದ ಬಾರಿ ಅವ್ರೇನು ಪಾದಯಾತ್ರೆ ಶುರು ಮಾಡಿದ್ರು, ಆ ಶುರು ಮಾಡಿದಂಥ ಸಂದರ್ಭದಲ್ಲಿ ಅವರು ದೇಶ ರಕ್ಷಣೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ಹೋಗಿದ್ದು. ಇಡೀ ದೇಶನ ಪಾಕಿಸ್ತಾನಕ್ಕೊಂದು ಸ್ವಲ್ಪ, ನಮ್ಮ ಆಫ್ಘಾನಿಸ್ತಾನಕ್ಕೊಂದು ಸ್ವಲ್ಪ, ಚೈನಾಗೊಂದು ಸ್ವಲ್ಪ ಬಿಟ್ಕೊಟ್ಟಿದ್ದು ಅವ್ರ ತಾತ, ಅವ್ರ ಅಜ್ಜಿ, ಅವರಪ್ಪ ಇವರೆಲ್ಲ ಇದ್ದಂಥ ಕಾಲದಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅನ್ಯಾಯ ನಾವು ಜಾಸ್ತಿ ಮಾಡಿಬಿಟ್ಟಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನ್ಯಾಯದ ವಿರುದ್ಧ ಅಲ್ಲ ಅವರು, ನ್ಯಾಯದ ಪರವಾಗೆಲ್ಲ ಹೋಗ್ತಾ ಇರೋದು. ಅನ್ಯಾಯ ನಾವು ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವರೇ ಸುಮಾರು 60 ವರ್ಷಗಳಿಂದ ಈ ದೇಶಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಏನಿದೆ ಅದಕ್ಕೆ ಅವರು ಪ್ರಾಯಶ್ಚಿತ್ತ ಅಂದ್ಕೊಳ್ಳೋದಕ್ಕೋಸ್ಕರ ಜನಗಳ ಹತ್ರ ತಪ್ಪಾಯ್ತು ಅಂತ ಹೇಳೋದಕ್ಕೋಸ್ಕರ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನನ್ನೊಂದು ಅನಿಸಿಕೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಶ್ರೀರಾಮನ ಪ್ರತಿಷ್ಠಾಪನೆಗೆ ಎಲ್ಲ ಸಜ್ಜಾಗಿ ಎಲ್ಲ ದೇವಸ್ಥಾನಗಳಲ್ಲೂ ನಾವು ಶ್ರೀರಾಮನ ಹೋಮ ಹವನಗಳನ್ನು ಮಾಡೋದ್ರ ಮುಖಾಂತರ ದೇಶಕ್ಕೆ, ಜನಕ್ಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಮೂಲಕ ಹೇಳ್ತೀವಿ.
ಸರ್, ಇಡಿ ದಾಳಿ ಆಗಿದೆ.
ಲೋಕಸಭಾ ಸದಸ್ಯನ ಮಾಡಿದ್ದಾದಮೇಲೆ ಇಡೀ ಸ್ವತಂತ್ರ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಧಾನಮಂತ್ರಿಯವರಾಗಲಿ, ಇಲ್ಲಾಂದರೆ ನಾನಾಗಲಿ, ಇಲ್ಲಾಂದರೆ ನೀವಾಗಲಿ ಯಾರನ್ನು ಅದಕ್ಕೆ ಕೈ ಹಾಕಿ ಇದು ಮಾಡೋಂಥದ್ದೇನಿಲ್ಲ. ನ್ಯಾಯಾಲಯ ಯಾವ ಥರ ಇದೆ ಅದೇ ರೀತಿಯಲ್ಲಿ ಇಡಿ ಅಧಿಕಾರಿಗಳೇನಿದ್ದಾರೆ ಇವತ್ತೇನು ಅನ್ಯಾಯ ಎಲ್ಲಿ ನಡೀತೋ ಅವ್ರ ಮೇಲೆ ಕೇಸ್ಗಳಾಗಿತ್ತು. ಆ ಕೇಸ್ಗಳಾಗಿದ್ದರಿಂದ ಅವರು ದರ್ಖಾಸ್ತು ಕಮಿಟಿ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಭೂಮಿ ಹಂಚಿಕೆ ಮಾಡಿರ್ತಕ್ಕಂಥದ್ದು ಒಂದೇ ತಿಂಗಳಲ್ಲಿ 4 ಬಾರಿ ಮೀಟಿಂಗ್ ಕರೆದು ಯಾರ್ಯಾರಿಗೆ ಅವರು ಭೂಮಿ ಹಂಚಿಕೆ ಮಾಡಿದರು, ಮತ್ತು KMF ಅಲ್ಲಿ ಏನು ಹಗರಣ ಆಗಿತ್ತು, ಮತ್ತು ನೇಮಕಾತಿಯಲ್ಲಿ ಏನು ಹಗರಣ ಆಗಿತ್ತು, ಇದನ್ನೆಲ್ಲ ನೋಡಿ ಅವ್ರ ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂಥ ಏನು ರಾಜಧನ ಇದೆ, ರಾಯಲ್ಟಿ ಇದೆ, ಆಮೇಲೆ ನಮ್ಮ GST ಇದೆ, ಇದನ್ನೆಲ್ಲ ಮೋಸ ಮಾಡಿದ್ರಿಂದ ಅವ್ರ ಮೇಲೆ ಅನೇಕ ಜನ ಕಂಪ್ಲೇಂಟ್ ಮಾಡಿದ್ರಿಂದ FIR ಆಗಿದ್ದರಿಂದ ಅದಕ್ಕೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರೆ ವಿನಃ ಇಡಿ ಅಧಿಕಾರಿಗಳಾಗಲಿ ಬೇರೆ ಯಾರೇ ಆಗಲಿ ನಾವು ಹೇಳ್ದಂಗೆ ಕೇಳೋರಲ್ಲ. ಎಲ್ಲಿ ಪಾಪದ ಕಡ ತುಂಬಿರ್ತೈತೋ ಅಲ್ಲಿ ಅವ್ರು ಬರ್ತಾರೆ, ಎಲ್ಲಿ ಉಪ್ಪು ತಿಂದಿರ್ತಾರೋ ಅಲ್ಲಿ ನೀರು ಕುಡಿಬೇಕು. ಅದಕ್ಕೋಸ್ಕರ ಎನ್ಕ್ವೈರಿ ಮಾಡಿ.
ಸರ್, ರಾಮ ಮಂದಿರ ಉದ್ಘಾಟನೆಗೆ ಕೆಲವು ಕಾಂಗ್ರೆಸ್ ಶಾಸಕರಿಗೆ ಆಹ್ವಾನ ಬಂದಿಲ್ಲ, ಬಂದಿದ್ರೆ ನಾವು ಹೋಗ್ತಾ ಇದೀವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಈಗ ರಾಮ ಮಂದಿರ ಉದ್ಘಾಟನೆಗೆ ನರೇಂದ್ರ ಮೋದಿಜಿಯವರೆಲ್ಲ ಆಹ್ವಾನ ಕೊಟ್ಟಿರ್ತಕ್ಕಂಥದ್ದು ರಾಮ ಮಂದಿರ ಟ್ರಸ್ಟ್ ಅವರು. ಸಿದ್ದರಾಮಯ್ಯನವರು ಆಗಲಿ, ಇಲ್ಲಾಂದರೆ ಸೋನಿಯಾ ಗಾಂಧಿ ಅವ್ರಿಗಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಾಗಲಿ, ಅಖಿಲೇಶ್ಗಾಗಲಿ, ಇವರಿಗೆಲ್ಲ ನಾವು ಅಲ್ಲಿ ಏನು ರಾಮ ಮಂದಿರ ಟ್ರಸ್ಟ್ ಅವರು ಇಡೀ ದೇಶದಲ್ಲಿರ್ತಕ್ಕಂಥವ್ರು, ಪ್ರಪಂಚದಲ್ಲಿರ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ಸುಮಾರು ಜನ ಪ್ರಮುಖರು ಯಾರಿದ್ದಾರೆ ಅವರಿಗೆಲ್ಲ ಅವರು ಆಹ್ವಾನ ಕೊಟ್ಟಿದ್ದಾರೆ. ಸರಾಸಟ್ಟಾಗಿ ಕಾಂಗ್ರೆಸ್ನವರು INDA Alibaba 40 ಚೋರ್ಸ್ ಅವ್ರ ಟೀಮ್ ಏನಿದೆ ಅವರೆಲ್ಲ ಅದನ್ನು ತಿರಸ್ಕಾರ ಮಾಡಿರೋದ್ರಿಂದ ರಾಮನ ಆಶೀರ್ವಾದ ಅವ್ರ ಮೇಲೆ ಇರಲ್ಲ ಅನ್ನೋ ಲೆಕ್ಕಾಚಾರ ಗೊತ್ತಿರೋದಕ್ಕೆ ಏನೇ ಹೋಗಲಿ ಅಲ್ಲನೂ ಹೋಗಿ ಅಲ್ಲೇನಾದರೂ ಒಂದು ನಮಸ್ಕಾರ ಹಾಕೊಂಬರಲಿ ಅಂತ ಹೇಳ್ಬಿಟ್ಟು ಟ್ರಸ್ಟವರು ಅವಕಾಶ ಮಾಡಿಕೊಟ್ರೇನು, ಆ ಭಗವಂತ ನೀವು ಇಲ್ಲಿ ಇಷ್ಟೆಲ್ಲ ತಪ್ಪು ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ನೀವು ಬಂದರೆ ಇಲ್ಲಿ ಏನು ಯೂಸ್ ಇಲ್ಲ ಅಂತ ಹೇಳಿರೋದ್ರಿಂದ ಅವರೇ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದರೆ ಹೇಳ್ತಾರಲ್ವ, ಅವ್ರ ಪಾಪದ ಕಡೆ ಜಾಸ್ತಿ ಆಗಿರೋದ್ರಿಂದ ರಾಮನ ದರ್ಶನ ಮಾಡೋಕ್ಕೆ ಹೋಗಲ್ಲ ಅವರು.
Okay sir, okay, thank you.
ಮಾಡಿರೋದ ಫೋಟೋಗಳೆಲ್ಲ ಎತ್ಕೊಡ್ರಿ, ಎತ್ಕೊಡ್ರಿ, ಎಲ್ಲ ಎಲ್ಲ ಫೋಟೋಗಳು ಎತ್ರಿ, ಎತ್ತಿ ಗಾಡಿಗೆ ಹಾಕ್ರಿ, ಎತ್ಕೊಡ್ರಿ ಎಲ್ಲ.
ಹ್ಞೂ ಅಣ್ಣ, ಮಾಡ್ಬೇಕಣ್ಣ.
ಆಯ್ತಾ? ಅವ್ರು ಇದೆಲ್ಲ ಎತ್ತಾರೆ ನೋಡಿ ಹೇಳ್ತೀನಿ. నింపండి నింపండి జల్ది జల్ది. అదే ఎత్తుకోటే ఓ అట్లా దాన్ని ఎత్తు. నింపండి నింపండి జల్ది జల్ది. ఆ గోనె ఎత్తేయండి, గోనె ఎత్తే उठा के डाल बाहर क्या ये बच्चे होता नहीं तुझे भगवान अच्छा करता वो उसको उठा के डाल, इधर डाल।